ಆತ್ಮೀಯ ರೈತ ಬಂಧುಗಳಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ನಾವು ಕಬ್ಬಿನ ಬಗ್ಗೆ ಎರಡು ವಿಷಯಗಳು ತಿಳ್ಕೊಬೇಕಾಗೈತಿ. ಅವು ಎರಡು ವಿಷಯಗಳು ಯಾವ ಅಂತೇಳಿ ತಿಳ್ಕೊಂಡು ಬನ್ನಿ ನೋಡೋಣ. ಇದ್ರೊಳಗೆ ಮೊದಲೇ ವಿಷಯ ಏನಂದ್ರೆ, ನಾವು ಬ್ಯಾಸ್ಗೆ ದಿವಸ ಕಬ್ಬು ಕಡ್ದ ಏನು ಮಾಡಿದ್ವು, ರೌಂದಿ ಒಟ್ಟು ಸುಟ್ಟಿದಿಲ್ಲ. ಅಂದ್ರೆ ರೌಂದಿ ಕಾದಿದ್ವಿ. ಹಂಗೆ ಹೆಂಗೆ ಕಾದಿದ್ವಿ ಅಂದ್ರೆ, ಒಂದು ಸಾಲಿಗೆ ರೌಂದಿ ತುಂಬಿದ್ವಿ, ಒಂದು ಸಾಲಿಗೆ ಬಿಟ್ಟಿದ್ವು. ಯಾಕೆ ಮಾಡಿದ್ವಿ ಅಂದ್ರೆ, ನೀರಿನ ಪ್ರಮಾಣ ಕಮ್ಮಿ ಐತಿ, ನೀರು ಹೆಚ್ಚು ಬರಬಾರ್ದು, ಕಬ್ಬು ಹೆಚ್ಚು ನೀರು ಹಾಸ್ಬಾರ್ದು ಅನ್ನೋ ಸಂಬಂಧ ಮಾಡಿದ್ವು. ಈಗ ಸದ್ದ ಎಲ್ಲ ಇಟ್ಟು ಕಬ್ಬು ಎತ್ತರ ಐತಿ ನೋಡ್ಬೋದು ನೀವು. ಈಗ ಸದ್ದ ಅದು ರೌಂದ್ ಇಲ್ಲಿ ಐತಿ ನೋಡ್ರಿ, ಈ ಈ ರೀತಿ ರೌಂದ್ ಐತಿ. ಈ ರೌಂದ್ ಈ ರೀತಿ ಯಾವ ರೀತಿ ಕೊಳ್ತೈತಿ ಅಂದ್ರೆ ನೋಡ್ಬೋದು ನೀವು. ಇದು ಹಿಡಿದ್ರೆ ನೋಡ್ರಿ, ಎಲ್ಲ ಪೂರ ಪುಡಿ ಆಗಿಬಿಡ್ತೈತಿ ನೋಡ್ರಿ. ಒಟ್ಟು ಕೈಯಾಗ ಹಿಡಿ ತಡ ಇಲ್ದ ಈ ರೀತಿ ಪುಡಿ ಆಗಿಬಿಡೋದು. ಇದರಿಂದ ಈ ರೌಂದಿದಿಂದ ಏನು ಲಾಭ ಅಂತಂದ್ರೆ, ಇದು ಹಿಂಗೆ ಗೊಬ್ಬರನೂ ಆತು ನಮ್ಗೆ, ಮತ್ತು ಬ್ಯಾಸ್ಗೆ ದಿವ್ಸಕ್ಕೆ ನೀರಿನ ಪ್ರಮಾಣ ಕಮ್ಮಿ ಆಯ್ತು ನೋಡ್ಬೋದು. ರೌಂದ್ ಪೂರ ಪುಡಿ ಪುಡಿ ಆಗಿಬಿಡ್ತೈತಿ ನೋಡ್ರಿ, ಯಾವ ರೀತಿ ಪುಡಿ ಆಯ್ತು ನೋಡ್ಬೋದು. ಈ ಈ ರೀತಿ ರೌಂದ್ ತಿಂದ್ರೂ ಇಲ್ಲಿ ನೋಡ್ರಿ, ಒಟ್ಟು ಹಿಡಿ ತಡ ಇಲ್ದ ಪುಡಿ ಆಗಿಬಿಡ್ತೈತಿ. ಇದರಿಂದ ನಮ್ಗೆ ಇದು ಹೊಲಕ್ಕೆ ಏನಾಯ್ತು, ಗೊಬ್ಬರನೂ ಆಯ್ತು, ಮತ್ತು ಬ್ಯಾಸ್ಗೆ ದಿನದಾಗ ನೀರಿನ ಪ್ರಮಾಣ ಕಡಿಮೆನೂ ಆಯ್ತು. ಇದು ಒಂದು ಉಪಯೋಗ ಆತು ರೌಂದಿದಿಂದ. ಇನ್ನು ಈಗ ಸದ್ಯ ಕಬ್ಬು ಇಷ್ಟು ಎತ್ತರ ಐತೆ ನಮ್ದು. ಎತ್ತರ ಇದರಿಂದ ಏನಂತಂದ್ರೆ, ಇನ್ನೊಂದು ಹತ್ರದಿಂದ ರೌಂದಿದಿಂದ ಇನ್ನೊಂದು ಲಾ ಏನು ಲಾಭ ಅಂದ್ರೆ, ಒಂದು ಸಾಲು ಬಿಟ್ಟು ಒಂದು ಸಾಲು ರೌಂದಿ ತುಂಬೋದ್ರಿಂದ ತುಂಬಿದ ಸಾಲಿನಾಗ ಹೆಚ್ಚು ಕಸ ಆಗಲ್ಲ, ಅದೊಂದು ಉಳಿತಾಯ ನಮ್ಗೆ. ಕಳೆ ಕಸ ಅದು ಹೆಚ್ಚು ಬರಂಗಿಲ್ಲ, ಅದೊಂದು ಉಳಿತಾಯ. ಇನ್ನು ಅದನ್ನು ಬಿಟ್ರೆ ಇನ್ನು ಎರಡನೇ ವಿಷಯ ಏನಂದ್ರೆ, ಇನ್ನು ಕಬ್ಬಿಗೆ ಕಬ್ಬಿಂದ ರೌಂದಿ ಹಿರಿದ್ರಿಂದ ಏನು ಪ್ರಯೋಜನ ಐತಿ ಅಂತೇಳಿ ಅದೊಂದು ಈ ರೀತಿ ಇರ್ತೈತಿ. ಈ ರೀತಿ ಈ ರೀತಿ ರೌಂದ್ ಐತಿ ನೋಡ್ಬೋದು. ಇಲ್ಲಿ ಯಾವುದೂ ಮರಿಗಳು ಇಲ್ಲಿ ಕಬ್ಬಿನ ಮರಿ ಅದು ಯಾವುದೂ ಇಲ್ಲ. ಈ ರೀತಿ ರೌಂದಿ ಹಿಡಿದ್ರಿಂದ ಏನಾಕತಿ, ಇನ್ನು ಇಲ್ಲಿ ತೆಳಗೆ ಗಾಳಿ ಆಡ್ತೈತಿ. ಗಾಳಿ ಆಡೋದ್ರಿಂದ ಇಲ್ಲಿ ಮರಿಗಳು ಹೊಡಿತಾವೆ, ಸುತ್ತು ಕೊಟ್ಟು ಈ ಕಬ್ಬಿನ ಸುತ್ತು ಕೊಟ್ಟ ಮರಿಗಳು ಹೊಡಿತಾವೆ. ಅಂದ್ರೆ ಕಬ್ಬು ಹೆಚ್ಚಾಗಿ ಕಬ್ಬಿನ ಇಳುವರಿನೂ ಹೆಚ್ಚಾಗ್ಬೋದು. ಮತ್ತು ಗಾಳಿ ಆಡೋದ್ರಿಂದ ಏನಾಕತಿ, ಈ ರೀತಿ ರೌಂದಿ ಹಿರಿದ್ರಿಂದ ಕಬ್ಬಿನ ಬೆಳವಣಿಗೆ ಹೆಚ್ಚಾಕತಿ, ಹೈಟ್ ಆಕೈತಿ ನೋಡ್ಬೋದು. ಕಬ್ಬು ಹೈಟ್ ಆಕತಿ ಮತ್ತು ಏನಾಕತಿ, ಕಬ್ಬುನು ದಮ್ ಆಕತಿ. ಈಗ ಸದ್ಯ ಇಟ್ಟು ದಮ್ ಐತಿ ಕಬ್ಬ, ಒಂದು ಮಿನಿಮಮ್ ಇಷ್ಟು ದಮ್ ಐತಿ ಕಬ್ಬ. ಇದು ಶ್ಯಾನ್ಶಿ ಏಯ್ಟಿ ಸಿಕ್ಸ್ ಕಬ್ಬ, ಎರಡನೇ ಕೊಯ್ಲು ಕಬ್ಬ ನೋಡ್ಬೋದು ನೀವು.
ಈ ರೀತಿ ರೌಂದಿ ಹಿಡಿದ್ರಿಂದ ಏನಾಕತಿ, ಅದು ಕಬ್ಬಿನ ಸಂತಾನ ಉತ್ಪತ್ತಿ ಹೆಚ್ಚು ಮಾಡ್ಕೋಬೇಕು, ತನ್ನ ಮರಿಗಳ ಸಂಖ್ಯೆ ಹೆಚ್ಚು ಮಾಡ್ಕೋಬೇಕಂತ ಹೇಳಿ ಏನು ಮಾಡ್ತೈತಿ, ಇನ್ನೂ ಸ್ಪೀಡಾಗಿ ಹೆಚ್ಚು ಬೆಳ್ಯಾಕ ಪ್ರಯೋಗ ಮಾಡ್ತೈತಿ, ಅದು ಸ್ಟಾರ್ಟ್ ಮಾಡ್ತೈತಿ. ಇಲ್ಲಿ ನೋಡಿ, ಈ ರೀತಿ ಇವ ಮರಿಗಳ ಇವತ್ತಿನ ಸಂತಾನ ಉತ್ಪತ್ತಿ ಇನ್ನು ಅಳಗಾಲ ಮಾಡ್ತಾರೆ ಬಾ ಅಂತೇಳಿ ಏನು ಮಾಡ್ತೈತಿ ಅದು ತಿ ಬೆಳವಣಿಗೆ ಮತ್ತೆ ಹೆಚ್ಚು ಬಳಸ್ಬೇಕು ಅನ್ನೋ ಸಂಬಂಧ ಈ ರೀತಿ ಬೆಳ್ಕೊತ ಹೋಕೈತಿ. ಹಾಗಾಗಿ ಏನಾಕತಿ, ಕಬ್ಬಿಗೆ ಕಬ್ಬನ್ನು ಎತ್ತರ ಆಕತಿ, ಮರಿಗಳ ಸಂಖ್ಯೆ ಹೊಡೆದಿರ್ತೈತಿ. ಈ ರೌಂದಿ ಹಿರಿದು ಬಿಟ್ಟು ಅಂದ್ರೆ ಏನಾಕತಿ, ಇಲ್ಲಿ ಚಲೋ ತಂಗ ಗಾಳಿ ಆಡಂಗಿಲ್ಲ. ಗಾಳಿ ಆಡಲ್ ಸಂಬಂಧ ಏನಾಕತಿ, ಇಲ್ಲೇ ಸತ್ತು ಬಿಡ್ತಾವೆ ಇವು ಮರಿಗಳು. ಈ ರೀತಿ ಒಂದು ಬಡ್ಡಿ ತೆಳಗೆ ಹಸ್ರು ಮಾಡಿ ಇಟ್ಕೊಂಡು ಇದಕ್ಕೆ ಉಸಿರಾಟ ಕ್ರಿಯೆ ಆಗಲಿ ಮತ್ತು ಅವನ್ನ ಬೆಳ್ಳಕ್ಕೆ ಹೆಚ್ಚು ಗಾಳಿ ಆಡ್ತೈತಿ. ಅದರಿಂದ ಅವು ಸಂಖ್ಯೆ ದಮ್ ಹೆಚ್ಚಾಕವು ಮತ್ತು ದಮ್ ಆಕ್ಕವು. ಮತ್ತು ರೌಂದಿ ಹಿರಿದ್ರಿಂದ ಕಬ್ಬು ಈ ಮಿನಿಮಮ್ ಇಲ್ಲಂದ್ರೆ ನಮ್ದು ಹದಿನೈದು ಗಣಿಕೆ ತನಕ ಕಬ್ಬು ಐತಿ. ಅದು ಹದಿನೈದು ಗಣಿಕೆ ತನಕ ಕಬ್ಬು ಐತಿ ಅಂದ್ರೆ ಎಣ್ಸಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಎವ್ರೇಜ್ ಇಲ್ಲಂದ್ರೆ ಹದಿನಾಲ್ಕರಿಂದ ಹದಿನೈದು ಗಣಿಕೆ ತನಕ ಕಬ್ಬು ಐತಿ. ಈ ರೌಂದಿ ಹಿರಿದ್ರಿಂದ ನಾವು ಇನ್ನೂ ರೌಂದಿ ಹಿರಿದಿಲ್ಲ, ಇನ್ನು ಹಿರಿಯಾರದು ನೀರು ಬಿಟ್ಟಿದ್ದೀವಿ ಈಗ ಸದ್ಯ. ಇನ್ನು ಎರಡು ಮೂರು ದಿನದಾಗ ರೌಂದಿ ಹಿರಿತೀವಿ. ಏನಾಕತಿ, ರೌಂದಿ ಹಿರಿದ್ರಿಂದ ಎತ್ತರ ಆಕತಿ. ಇನ್ನು ಫ್ಯಾಕ್ಟ್ರಿ ಚಾಲೂ ಆಗ್ಬೇಕಂದ್ರೆ ಮೂರಿಂದ ನಾಲ್ಕು ತಿಂಗಳು ಬೇಕು. ಒಂದು ತಿಂಗಳು ಎರಡು ಗಣಿಕೆ ಕಬ್ಬು ಅಂದ್ರೆ ಇನ್ನು ನಾಲ್ಕು ತಿಂಗಳು ಹಿಡಿದ್ರೂ ಎಂಟು ಗಣಿಕೆ ಕಬ್ಬು ಆತು. ಇದು ಹದಿನೈದು ಗಣಿಕೆ ಕಬ್ಬ, ಇನ್ನು ಎಂಟು ಗಣಿಕೆ ಪ್ಲಸ್ ಎಂಟು ಗಣಿಕೆ ಕಬ್ಬು ಆದ್ರೆ ಎಷ್ಟು ಗಣಿಕೆ ಆತಂದ್ರೆ ಇಪ್ಪತ್ತ್ಮೂರು ಗಣಿಕೆ ಕಬ್ಬು ಆಕತಿ. ಇಪ್ಪತ್ತ್ಮೂರಿಂದ ಇಪ್ಪತ್ತ ಐದರ ಸರಾಸರಿ ಎಲ್ಲ ಇಪ್ಪತ್ತೈದರ ಮ್ಯಾಲೆ ಒಂದು ಕಬ್ಬು ಎತ್ತು ಗಣಿಕೆ ಹೆಚ್ಚಾಕತಿ, ಇಳುವರಿನೂ ಹೆಚ್ಚು ಬರ್ತೈತಿ. ನೋಡ್ಬೋದು, ಇದು ಎರಡನೇ ಕೋಡಿ ಕಬ್ಬು ಐತಿ, ಏಯ್ಟಿ ಏಯ್ಟಿ ಸಿಕ್ಸ್ ಕಬ್ಬು ಐತಿ. ಇಲ್ಲಿ ನೋಡಿ, ಇಟ್ಟ ಇಲ್ಲಿ ರೌಂದಿಗಳ ಸಂಖ್ಯೆ ಕಮ್ಮಿ ಐತಿ. ರೌಂದಿ ಹಿರಿದು ಇದು ಮಾಡಿದ್ವು, ಯಾವ ರೀತಿ ಮರಿ ಹೊಡೋದು ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ಸಣ್ಣಂಗಿ ಮರಿ ಹೊಡ್ಯಾತೈತಿ. ಇದೇ ರೀತಿ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ರೈತರಿಗೆ ಸಂಬಂಧಿಸಿದ ವಿಡಿಯೋಗೆ ಸಿಗೋಣ. ಧನ್ಯವಾದ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.